ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಹಾಗೂ ಪುರಸಭೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ನಿರ್ಮಿಸಿರುವ G1 ಆಸರೆ ಯೋಜನೆ ಸಚಿವರಾದ ಶಿವಾನಂದ್ ಪಾಟೀಲ್ರವರು ಮನೆಗಳ ಹಕ್ಕುಪತ್ರ ವಿತರಣೆ ಮಾಡಿದರು ಹಾಗೂ ವಿಕಲಚೇತನರಿಗೆ ಸೈಕಲ್ ಮತ್ತು ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಸಚಿವರಾದ ಶಿವಾನಂದ್ ಪಾಟೀಲ್ ಅವರು, ಆಶ್ರಯ ಕಾಲೋನಿಯಲ್ಲಿ ರಸ್ತೆಗಳು, ಒಳಚರಂಡಿ, ಕುಡಿಯುವ ನೀರಿನ ವ್ಯವಸ್ಥೆ, ಹಲವಾರು ಸೌಲಭ್ಯಗಳನ್ನು ನಾವು ಮಾಡಿದ್ದೇವೆ ಮತ್ತು ಬಡವರಿಗೆ ತುಂಬಾ ಸಹಾಯವಾಗುತ್ತದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಅಂಗವಿಕಲರು, ಊರಿನ ಹಿರಿಯರು ಭಾಗವಹಿಸಿದ್ದರು. ವರದಿ ಮೆಹಬೂಬ್, 1X news, Bagewadi.
ಹಾಗೂ ವಿಧಾನಸೌಧ ಮಾದರಿಯಲ್ಲಿ ಇರ್ತಕ್ಕಂಥ ತೆಲಗಿ ರಸ್ತೆಯಲ್ಲಿ ಇರ್ತಕ್ಕಂಥ SC ಆಫೀಸಿನ ಕಟ್ಟಡವಾಗಿರ್ಬೋದು, ಅದೇ ರೀತಿ ಪ್ರಾಧಿಕಾರದಿಂದ ನಿರ್ಮಾಣಗೊಂಡಂಥ ಮಂಗಲ ಭವನ ಆಗಿರ್ಬೋದು, ಈ ರೀತಿ ವಿವಿಧ ಹಾಸ್ಟೆಲ್ಗಳನ್ನು ಕೂಡ ನಮ್ಮ ಒಂದು ಪಟ್ಟಣದಲ್ಲಿ ನಿರ್ಮಾಣಗೊಂಡು ರಾಜ್ಯದಲ್ಲಿ ಮಾದರಿಯ ಒಂದು ಕ್ಷೇತ್ರ ಅಂತ ಅನಿಸ್ಕೋ.
ಜ್ಯೋತಿ ವಿಠಲ್ ಚವ್ಹಾಣ್, ಜ್ಯೋತಿ ವಿಠಲ್ ಚವ್ಹಾಣ್, ರೇಣುಕಾ ಮಹಾದೇವಪ್ಪ ಶಂಕರ್. ಒಂದು ವಿದ್ಯುತ್ ಮೋಟಾರ್ ಕೂಡ ನಾವು ಕೊಡ್ತಾ ಇದ್ದೇವೆ.
ಬಸವನ ಬಾಗೇವಾಡಿಯಲ್ಲಿರುವಂತಹ ನಿವೇಶನ ರಹಿತ ಮತ್ತು ಮನೆ ರಹಿತ ಫಲಾನುಭವಿಗಳಿಗೆ ಬಸವನ ಬಾಗೇವಾಡಿಯಲ್ಲಿ ಉಚಿತವಾಗಿ ಮನೆಗಳನ್ನು ಮಾಡಬೇಕು ಮತ್ತು ನಿವೇಶನ ಕೊಡಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇಟ್ಕೊಂಡು ಪ್ರಥಮವಾಗಿ ಒಂದು 11 ಎಕರೆ ಜಮೀನನ್ನು ಗುರುತು ಮಾಡಿದರು. ಆ 11 ಎಕರೆ ಜಮೀನಿನಲ್ಲಿ ಫಲಾನುಭವಿಗಳ ಪಟ್ಟಿಯನ್ನು ನೋಡಿದಾಗ ಬಹಳಷ್ಟು ಫಲಾನುಭವಿಗಳು ಹೆಚ್ಚಿರುವುದರಿಂದ, ನಿವೇಶನ ರಹಿತ ಫಲಾನುಭವಿಗಳು ಹೆಚ್ಚಿರುವುದರಿಂದ G+1 ಅಂದರೆ ಗುಂಪು ಮನೆ, ಒಂದು ಮನೆಯ ಮೇಲೆ ಒಂದು ಮನೆ ಅಂತ ಯೋಚನೆ ಮಾಡಿ ಪುರಸಭೆಯ ಆಗಿನ ಅಧ್ಯಕ್ಷರು ಮತ್ತು ಸರ್ವ ಮಂಡಳಿಯವರು ಅವರು ಕೂಡ ಈ ಒಂದು ಯೋಜನೆಗೆ ಅನುಮೋದನೆ ನೀಡುವುದರಿಂದ ಒಂದು ಇವತ್ತು ಬೃಹತ್ ಆಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಬಸವನ ಬಾಗೇವಾಡಿಯಲ್ಲಿ G+1 ಗುಂಪು ಮನೆ ಪ್ರಾರಂಭವಾಗಿದ್ದು ಪ್ರಥಮ ಯೋಜನೆ. ಅದರಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಈ ಯೋಜನೆ.
10 ಕೋಟಿ ಅನುದಾನವನ್ನು ಇವತ್ತು ನಾವು ತಂದು ಹಾಕಿದ್ದೀವಿ. ಅಲ್ಲಿ ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು, ಕುಡಿಯುವ ನೀರಿರ್ಬೋದು. ಇದನ್ನು ಎಲ್ಲಿ ಕೂಡ ಮಾಡಲಿಕ್ಕೆ ಆಗಿಲ್ಲ. ಆದರೆ ಅದನ್ನು ಬಸವನ ಬಾಗೇವಾಡಿಯಲ್ಲಿ ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಮಗೆ ಇಲ್ಲಿ ಟೋಟಲ್ 12 ಎಕರೆ ಜಮೀನಿದೆ. ಅಲ್ಲಲ್ಲಿ 12 ಎಕರೆನಲ್ಲಿ ಪೂರ್ತಿ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೀವಿ, ಒಳಚರಂಡಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಒಂದು ಕುಟುಂಬದ 4 ಜನ, 2 ಮಕ್ಕಳು, ಗಂಡ ಹೆಂಡತಿ ಇರ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಒಂದು ಹಾಲು, ಒಂದು ಬೆಡ್ರೂಮು, ಜೊತೆಗೆ ಸುಸಜ್ಜಿತವಾದಂಥ ಒಂದು ಅಡುಗೆ ಮನೆಯನ್ನು ಕಟ್ಕೊಟ್ಟಿದ್ದೀವಿ. ವೆಹಿಕಲ್ರಿಗೆ ದ್ವಿಚಕ್ರ ವಾಹನ ಕೊಡ್ತಾ ಇದ್ದೀವಿ, ಬೇರೆ ಬೇರೆ ಸಲಕರಣೆಗಳನ್ನು ಅವರಿಗೂ ಕೊಡ್ತಾ ಇದ್ದೀವಿ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಇವತ್ತು ವೀಲ್ ಚೇರು, ಹೊಲಿಗೆ ಮಷೀನ್ಗಳನ್ನು ಕೊಡ್ತಾ ಇದ್ದೀವಿ. ಇವೆಲ್ಲ ಕೊಡೋದ್ರಿಂದ ಈ ಸರ್ಕಾರಿ ಕಾರ್ಯಕ್ರಮಗಳೇನಿದ್ದಾವೆ ಅವು ಯಾವ ನಾವು ಮನೆಗೆ ತೊಗೊಂಡೋಗಿಲ್ಲ. ಕಳೆದ 15-18 ವರ್ಷದಲ್ಲಿ ಹೆಚ್ಚು ಕಡಿಮೆ ಎಷ್ಟು ಅಂಗವಿಕಲರು ಬಸವನ ಬಾಗೇವಾಡಿಯಲ್ಲಿದ್ದಾರೆ, ಅವರೆಲ್ಲರಿಗೂ ಈ ಸರ್ಕಾರಿ ಸವಲತ್ತುಗಳನ್ನು ನಾವು ಕೊಟ್ಟಿದ್ದೀವಿ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವರಿಗೆ ಸ್ಕೂಟ್ರ್ ಕೊಡಿಸಿದ್ದೀವಿ, ಹೊಲಿಗೆ ಮೆಷಿನ್ ಕೊಡಿಸಿದ್ದೀವಿ, ಕಂಪ್ಯೂಟರ್ಗಳನ್ನು ಕೊಡಿಸಿದ್ದೀವಿ. ಯಾವ ಅನುದಾನ ನಿಮಗೆ ಮೀಸಲಿಟ್ಟಿರ್ತದೆ ಅದನ್ನು ಸಂಪೂರ್ಣ ಉಪಯೋಗ ಮಾಡಿ ಒಳ್ಳೆ ಕ್ವಾಲಿಟಿ ವೆಹಿಕಲ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ.
ಬಂದು ವಿದ್ಯುತ್ ಮೋಟಾರ್ ಕೂಡ ನಾವು ಕೊಡ್ತಾ ಇದ್ದೇವೆ.